ಏನ್ರಿ ಎದೆ ಹಾಲು ಅಂತಕ್ಕಂಥ ಎಷ್ಟು ಮುಖ್ಯ ಹತ್ತಿಕೊಂಡು ಅನ್ನೋದನ್ನ ಯಾವ ಶಿವಾಜಿ ಜೀವನದ ಒಳಗಿಂದ ನಡೆದಿರ್ತಕ್ಕಂಥ ಒಂದು ಘಟನೆ ನಿಮಗೆ ಅಂತ ಹೇಳಿಕೆ ಇಷ್ಟಪಡ್ತೀನಿ. ತಾಯಿ ಎದೆ ಹಾಲ ಎಷ್ಟು ಮಹತ್ವದ ತನಕ ನಿಮಗೆ ಹೇಳ್ತೀನಿ. ಸುಮ್ಮನೆ ಅಂದ್ರೆ ಎದೆ ಹಾಲು ಅಂತಕ್ಕಂಥ ಕುಡಿಸೋದತ್ತಲ್ಲ, ಒಂದು ಕಲ್ಪನೆ ಇರಲಿ ಮಗ. ಯಾವ ತಾಯಿ ತನ್ನ ಎದೆ ಹಾಲನ್ನ ತನ್ನ ಮಗುವಿಗೆ ಅಂದ ಕುಡಿಸ್ತಾಳೋ ಆ ತಾಯಿಯಲ್ಲಿರ್ತಕ್ಕಂಥ ಸಂಪೂರ್ಣವಾಗಿರ್ತಕ್ಕಂಥ ಗುಣ ಮಕ್ಕಳ ಬಳಿ ಬರ್ತಾವೆ. ಏನ್ರಿ, ಮಕ್ಕಳ ಬಳಿ ಅಂತ ಬರ್ತವೆ. ಅದಕ್ಕಾಗಿನ ತಾಯಂದಿರು ಎದೆ ಹಾಲು ಅಂತಕ್ಕಂಥದನ್ನ ಮಕ್ಕಳಿಗಂದ ಕುಡಿಸ್ಬೇಕು. ನಿಮ್ಮಲ್ಲಿರ್ತಕ್ಕಂಥ ಗುಣ, ನಿಮ್ಮಲ್ಲಿರ್ತಕ್ಕಂಥ ಜ್ಞಾನ, ಹೌದಲ್ರಿ, ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ತತ್ವಗಳನ್ನು ಕೂಡ ಆ ಮಗುವಿಗೆಂದ ಬರ್ತದೆ. ಒಂದು ವೇಳೆ ನಾವು ಈಗ ಬಾಟ್ಲಾಗ ಹಾಕಿ ಅಂದ ಎಮ್ಮೆ ಹಾಲು ಕುಡಿಸಿದ್ರ ಯಾರ ಗುಣ ಬರ್ತಾವ್ರಿ? ಎಮ್ಮೆ ಗುಣನೇ ಬರ್ತಾವ, ಬರ್ತಾವಿಲ್ಲ ನೋಡ್ರಿ. ಹೆಂಗಾರ ಹಾಕದೇರ ಹಿಂಗೆ ಆಗವು ಎಮ್ಮೆ ಹಾಲು ಕುಡಿಸಿದ್ರಿ ಯಾಕೆ ಹಂಗಾದವ್ರಿ? ತಾಯಿ ಸದ್ಗುಣವಂತಿಯಾಗಿರ್ಬೇಕು. ಆ ತಾಯಿ ಎದೆ ಹಾಲು ಅಂತಕ್ಕಂಥದನ್ನು ಮಗು ಕುಡಿತು ತಿಳ್ಕೊಂಡಂದ್ರ ಆ ತಾಯಿ ಹತ್ರ ಇರ್ತಕ್ಕಂಥ ಸಂಪೂರ್ಣವಾಗಿರ್ತಕ್ಕಂಥ ಜ್ಞಾನ ಮಕ್ಕಳ ಬಳಿ ಬರ್ತದೆ. ಅವಳಲ್ಲಿರ್ತಕ್ಕಂಥ ಗುಣ ತೇಟ್ ಅವ್ರ ಅವನಂಗೆ ಅದ ನೋಡ್ರಿ ಅಂತಾರಲ್ರಿ, ತೇಟ್ ಅವ್ರ ಅವನ ಹಿಂಗೆ ಅದ ಅಂತಾರೆ. ಮತ್ತೆ ನೀವು ಎಮ್ಮೆ ಹಾಲು ಕೊಡ್ತೀನಿ ಯಾಕೋ ಇದು ಬ್ಯಾರೆನೇ ಕಾಣ್ಲಕತ್ತದ. ಅವ್ರವ್ ನೋಡಿದ್ರೆ ಎಷ್ಟು ಚಂದಾಳ, ಅವ್ರ ಅಪ್ಪ ನೋಡಿದ್ರೆ ಎಷ್ಟು ಚಂದಾನ ಏನ್ರಿ, ಇದು ಯಾವ್ದ್ರ ಗುಣ ಕಲ್ತದ ಮಾರಾಯ ಅಂತಾರೆ. ಬೈತೀವಿಲ್ಲ ನಮ್ಮ ಬಿಜಾಪುರ ಜಿಲ್ಲೆದಾಗ. ಅಲ್ಲ, ಅವ್ರವ್ ನೋಡಿದ್ರೆ ಎಷ್ಟು ಒಳ್ಳೆ ಕೇಳ, ಅವ್ರ ಅಪ್ಪ ನೋಡಿದ್ರೆ ಎಷ್ಟು ಒಳ್ಳೆ ಮಾರ, ಇದು ಯಾಕೆ ಇಂಥ ಗುಣ ಕಲ್ತದ? ಇದು ಎಮ್ಮೆ ಹಾಲು ಕುಡ್ದು ಏನ್ರಿ? ಇದು ಎಮ್ಮೆ ಹಾಲು ಕುಡಿಸೋದಲ್ಲ. ಶಿವಾಜಿ ಮಹಾರಾಜನ ಒಂದು ಘಟನೆ ಹೇಳ್ತೀನಿ ನಾನು ನಿಮಗ. ತಾಯಿ ಜೀಜಾಬಾಯಿ ಅಂದ ಮನೆಯೊಳಗಂದ ಅಡಿಗೆ ಮಾಡಕತ್ತಿದ್ಲು. ಯಾವ ಶಿವಾಜಿ ಮಹಾರಾಜ ಮಗುವಿದ್ದ ಏನ್ರಿ, ತೊಟ್ಟದೊಳಗಂದ ಮನಗಿಸಿದ್ಲು. ಒಂದು ಕಡೆಗಂದ ಅವಳು ಕೈಯಾಗಿನ ದಾಸಿನ ಕೂಡಂದ ಜೀಜಾಬಾಯಿ ಕೈಗೆಲ್ಲ ಕೆಲಸ ಮಾಡ್ತಿದ್ಲು. ಹಿಂಗೆ ಕೆಲಸ ಮಾಡುವಂಥ ಪ್ರಸಂಗದ ಒಳಗೆ ಶಿವಾಜಿ ಮಹಾರಾಜ ತೊಟ್ಟದೊಳಗಂದ ಅಳ್ಳಿಕತ್ತ, ಜೋರ್ ದಲಿ ತೆಗೆದಂದ ಚೀರ್ ಚೀರಂದ ಅಳ್ಳಿಕತ್ತ. ತಾಯಿ ಜೀಜಾಬಾಯಿ ತನ್ನ ಕೈಯಾಗಿನ ದಾಸಿಗೆ ಏನಂತಾಳ, ಏನ ಯಾಕೋ ಶಿವಾಜಿ ಅಳ್ಳಿಕತ್ತನ, ಜರ ನೋಡಿ ಸಮಾಧಾನ ಮಾಡತ್ತಿಕೊಂಡಂದು. ಆಯ್ತ್ರಿ ಅವ್ವ ತಿಳ್ಕೊಂಡಂದು ಸಮಾಧಾನ ಮಾಡಕ್ಕೆ ಅಂದ ಶಿವಾಜಿನ ತೊಟ್ಟಲ್ದಾಗಿನ ತೊಗೊಂಡು ತೊಡೆ ಮ್ಯಾಗ ಹಾಕೊಂಡು ಜೋಗಳು ಪದ ಹಾಡಲು. ಏನು ಮಾಡಿದ್ರು ಕೂಡ ಶಿವಾಜಿ ಸಮಾಧಾನ ಆಗಲಿಲ್ಲ. ಯಾವಾಗಂದ ಏನು ಪದ ಹಾಡಲು, ಎತ್ತಿ ಆಡಿಸಲು, ಏನು ಮಾಡಿದ್ರು ಕೂಡ ಶಿವಾಜಿ ಮಹಾರಾಜ ಸಮಾಧಾನ ಆಗಲಿಲ್ಲ. ಕೊನೆಗೆ ಏನು ಮಾಡಕತ್ತಳಿಕೆ ದಾಸಿ ಏನ್ರಿ, ಪಾಪ ಜೀಜಾಬಾಯಿ ಒಳಗಿಂದ ಯಾಕೋ ಅಂದ ಶಿವಾಜಿ ಸಮಾಧಾನ ಆಗದ್ನಲ್ಲ, ಏನು ಮಾಡಕತ್ತ ನೋಡ್ಬೇಕತ್ತಂದು ಹೊರಗೆ ಬರೋದ್ರೊಳಗ ದಾಸಿ ತನ್ನ ಎದೆ ಹಾಲು ಕುಡಿಸಕತ್ತಿದ್ಲು. ಕಲ್ಪನೆ ಇರಲಿ ಮಗ. ನೋಡ್ರಿ, ಹಾಲಿನೊಳಗೆ ಎಷ್ಟು ಮಹತ್ವ ಇರ್ತಾರ ಅಂತ ಹೇಳ್ತೀನಿ ನಾನು ನಿಮಗೆ.
ದಾಸಿ ತನ್ನ ಎದೆ ಹಾಲು ಕುಡಿಸ್ಲಿಕ್ಕತ್ತಿದ್ಲು. ಹೀಗೆ ಎದೆ ಹಾಲು ಕುಡಿಸ್ತಕ್ಕಂಥ ಪ್ರಸಂಗದ ಒಳಗೆ ನಿಮಗೊಂದು ಆಶ್ಚರ್ಯ ಹೇಳ್ತೇನೆ. ನೇರವಾಗಿ ಅಂದ ಹೋಗಿ ಜೀಜಾಬಾಯಿ ಆ ದಾಸಿ ಕೈ ಒಳಗಿರ್ತಕ್ಕಂಥ ಕೂಸಿನನ್ನ ಶಿವಾಜಿಯನ್ನು ಇಸ್ಕೊಂಡು ಆ ಕೂಸಿನನ್ನ ತಲೆ ತೆಳಕ ಮಾಡಿ ತನ್ನ ಎರಡೂ ಕಾಲುಗಳನ್ನ, ಆ ಶಿವಾಜಿಯ ಕಾಲುಗಳನ್ನು ಎರಡೂ ಹಿಡಿದು ಹಿಂಗೆ ಗರಗರ ಗರಗರಗ ತಿರುಗಿಸೋದು. ಯಾರು? ಜೀಜಾಬಾಯಿ ತಾಯಿ ಎರಡೂ ಕಾಲುಗಳನ್ನು ಹಿಡಿದು ಹಿಂಗೆ ಗರಗರಗರ ತಿರುಗಿಸು. ಯಾವಾಗಿಂದ ತಿರುಗಿಸಿಬಿಟ್ಲು ಅವಾಗಿಂದ ಶಿವಾಜಿ ತಾನು ಏನು ಹಾಲು ಕುಡ್ದಿದ್ನಲ್ಲ ಸಂಪೂರ್ಣವಾಗಿ ಎಲ್ಲವನ್ನೂ ಕುಡ್ದ ಕಕ್ಕಿಬಿಟ್ಟ, ಉಲ್ಟಿ ಮಾಡ್ಕೊಂಡ. ಸಣ್ಣ ಸಣ್ಣ ಮಕ್ಕಳು ಕಕ್ಕೋತವಲ್ರಿ, ಉಲ್ಟಿ ಮಾಡ್ಕೋತವಲ್ಲ. ಯಾವಾಗಿಂದ ತಿರುಗಿಸೋದು ಕೂಡಲೇನ ಆ ಕೂಸಿಗಂದ ಚಕ್ರ ಬಂದಂಗಾಗಿ ಯಾವಾಗಿಂದ ಪೂರ ಅಂದ ಹಿಂಗೆ ಕಕ್ಕಿ ಬಿಟ್ಟ. ಯಾವಾಗಿಂದ ಕಕ್ಕದ ಅವಾಗಿಂದ ತಾಯಿಗಿಂದ ಸಮಾಧಾನ ಆಯ್ತು. ಯಾವಾಗಿಂದ ಸಮಾಧಾನ ಆಯ್ತು, ಮುಂದ ಶಿವಾಜಿ ಬೆಳೆದು ದೊಡ್ಡವನಾದ. ಏನ್ರಿ, ಶಿವಾಜಿ ಮಹಾರಾಜ ಬೆಳೆದು ದೊಡ್ಡವನಾದ. ಶಿವಾಜಿ ಮಹಾರಾಜನಿಗೆ ಬದುಕಿನೊಳಗಿಂದ ಸೋಲುವಂತಕ್ಕಂಥದ್ದು ಇದ್ದಿಲ್ಲ. ಒಂದು ಸಾರಿ ಏನಾಗ್ಯದ ಅಂತಕೊಂಡ ಕೇಳಿದ್ರೆ, ಶಿವಾಜಿ ಮಹಾರಾಜ ಅಂದ ಯುದ್ಧಕ್ಕೆ ಅಂದ ಹೋಗ್ಯಾನೆ. ರಣಭೂಮಿ ಅಂತಕ್ಕಂಥ ನೋಡಿದ ಕೂಡಲೇನ ಅಲ್ಲಿ ಎದುರಾಳಿಗಳನ್ನ ನೋಡಿದ ಕೂಡಲೇ ಯಾವಾಗ ಶಿವಾಜಿ ಮಹಾರಾಜನಿಗೆ ಸ್ವಲ್ಪ ಕೈಕಾಲು ನಡಗದಂಗ ಆಲಕತ್ತು, ಸ್ವಲ್ಪ ಎದೆ ಹಾರದಂಗ ಆಲಕತ್ತು, ಮೈಯೆಲ್ಲ ಬೆವರು ಬಿಟ್ಟಂಗ ಆಲಕತ್ತದೆ. ಅಂದ್ರ ಒಂದು ಮಾತಿನಾಗ ಹೇಳ್ಬೇಕತ್ತಕೊಂಡಂದ್ರ ಎಂದೆಂದು ಸೋಲೆ ಕಾಣದೇ ಇರ್ತಕ್ಕಂಥ ಶಿವಾಜಿ ಮಹಾರಾಜ ಯಾವಾಗಿಂದ ಎದುರಾಳಿ ನೋಡಿ ಒಂದು ಕ್ಷಣ ಒಂದು ಭಯಪಟ್ಟನತ್ತೆ, ಭಯಪಟ್ಟ. ಆದ್ರೂ ಕೂಡ ಯುದ್ಧದೊಳಗಿಂದ ಗೆದ್ದ. ನೇರವಾಗಿಂದ ಮನೆಗೆ ಬಂದ. ಯಾವಾಗಿಂದ ಮನೆಗೆ ಬಂದ, ಮನೆಗೆ ಬರೋದ್ರೊಳಗ ತಾಯಿ ಹಿಂಗ ಆರತಿ ಹಿಡ್ಕೊಂಡು ನಿಂತಿದ್ಲು. ತಾಯಿ ಮುಖ ನೋಡಿ ಸ್ವಲ್ಪ ಅಂದ ಕಣ್ಣೀರ್ ತಗಂದ ಶಿವಾಜಿ ಮಹಾರಾಜ. ತಾಯಿ ಅಂದ್ಲು, ಯಾಕೆ ಮಗ ಶಿವಾಜಿ ಮತ್ತೆ ಯುದ್ಧದೊಳಗಿಂದ ಸೋತ್ ಬಂದೇನೋ ಮಗ ಅಂತಂದ್ರು. ಅವ್ವ, ಇವ ನಿನ್ನ ಮಗ, ನಾನು ಯುದ್ಧದೊಳಗಿಂದ ಸೋತ್ ಬಂದಿಲ್ಲ, ಗೆದ್ದೆ ಬಂದಿನಿ. ಮತ್ತೆ ಯಾಕೋ ಮುಖ ಸಾಣದಾಗೈತಲ್ಲ, ಯಾಕೋ ನೀ ಕಣ್ಣಾಗಿಂದ ನೀರು ಕಣ್ಣಂಗೆ ಕಾಣಕತ್ತೇವಲ್ಲ ಹತ್ತುಕೊಂಡಂದಾಗವ, ಯಾಕೋ ಎಂದು ಆಗದೆ ಇರ್ತಕ್ಕಂಥ ಅನುಭವ ಇವತ್ತಿನ ದಿವಸದಿಂದ ಆಯ್ತು ತಾಯಿ ನನಗೆ. ಏನಾಯ್ತು ಅಂದ್ಲು. ಯಾಕೋ ಕೈಕಾಲು ನಡೆದಂಗಾಯ್ತು, ಎದೆ ಹಾರ್ದಂಗಾಯ್ತು, ಎದುರಾಳಿಯನ್ನು ನೋಡಿ ಅಂದ ಭಯಪಟ್ಟಂಗಾಯ್ತು ನನಗೆ ಹತ್ತುಕೊಂಡಂದಾಗ. ತಾಯಿ ಮಗನ ಸ್ಥಿತಿ ಕಂಡು ಕಣ್ಣೀರು ಹಾಕಬೇಕಾಗಿತ್ತು, ಕಣ್ಣೀರು ಹಾಕ್ಲಿಲ್ಲ, ನಗಲಿಕತ್ಲು. ಶಿವಾಜಿ ಮಹಾರಾಜನ ತಾಯಿ ನಗಲಿಕತ್ಲು. ಅವ್ವ ಯಾಕೆ ನಗಕತ್ತಿದಿ ಮಗ, ಇದು ಎಂದ ಹಾಕದ ತಗೊಂಡ ಕಾಯ್ತಿದ್ದೆ, ಅದು ಇವತ್ತಾಯ್ತಿ ಏನು ಅಂದ್ಲು. ಎಂದ ಹಾಕದ ಕಾಯ್ತಿದ್ಲತ್ತ, ಆದ್ರೆ ಇವತ್ತಾಯ್ತಿ ಅನ್ನುವ ತಗೊಂಡದ ಕೇಳಲು, ಯಾಕೆ ನನಗೆ ಹಿಂಗಾಯ್ತು ಹೊತ್ತುಕೊಂಡು ಕೇಳಿದಾಗ ಅವಾಗಿಂದ ತಾಯಿ ಹೇಳ್ತಾಳ, ನೀನು ಮಗುವಾಗಿದ್ದಾಗಿಂದ ಒಬ್ಬ ದಾಸಿ ಎದೆ ಹಾಲು ಕುಡ್ದಿದ್ದಿ. ದಾಸಿ ಗುಣ ಏನು ಅಂಜೋದಿಲ್ರಿ, ದಾಸಿ ಗುಣ ಏನು ಅಂಜೋದಿಲ್ಲ. ಅದಕ್ಕ ನಿನ್ನ ಕಾಲುಗಳನ್ನು ಹಿಡಿದು ತಿರುಗಿಸಂದ ಇಡೀ ಹಾಲೆಲ್ಲನೂ ಕುಡ್ದ ಕಕ್ಸದ್ರೂ ಎಲ್ಲೋ ಒಂದನಿ ಹಾಲ ಅದು ನಿನ್ನ ಶರೀರದ ಉಳ್ದದ ಮಗ, ಅದಕ್ಕೆ ಆ ದಾಸಿ ಗುಣ ನಿನ್ನ ಬಲಿ ಬಂದದ ತಿಳ್ಕೊಂಡಂದ್ರ. ನೋಡ್ರಿ, ಒಬ್ಬ ದಾಸಿ ಗುಣ ಶಿವಾಜಿ ಮಹಾರಾಜನ ಬಲ್ಲಿ ಅಂದ ಕಡೆಗೆ ಒಂದು ದಿವಸದ ಮಟ್ಟಿಗೆ ಬಂದು ಹೋಯ್ತು ಅಂತಂದ್ರೆ ಹಾಲಿನೊಳಗಂದ ಎಷ್ಟು ತಾಕತ್ತದ್ರಿ ತಾಯಿ. ನಿಮ್ಮ ಎದಿ ಹಾಲನ್ನು ತಗ ನೀವು ತಾಯಿಯಿಂದ ಮಕ್ಕಳಿಗಂದ ಕುಡಿಸಿದ್ರಿ ಅಂತಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಗುಣ ಬರ್ತವೆ, ನಿಮ್ಮಲ್ಲಿರ್ತಕ್ಕಂಥ ಜ್ಞಾನ ಮಕ್ಕಳಿಗಂದ ಬರ್ತದ. ಮತ್ತು ಅದನ್ನು ಬಿಟ್ಟು ಅಂದ ಎಮ್ಮಿದು ಕುರಿದು ಹಾಲು ಕುಡಿಸಿದ್ರಿ ಅಂತಂದ್ರೆ ಏನ್ರಿ ಕುಡಿಸ್ತಿರ್ತಾರೆ ಭಾಳ ಮಂದಿ. ಅದನ್ನು ತಪ್ಪು ಮಾಡಕ್ಕೆ ಹೋಗ್ಬೇಡ್ರಿ. ಒಂದು ಕಡೆಗೆ ಕುಡಿಯೋದನ್ನು ಕಲಿಸೋರು ನೀವು, ಇನ್ನೊಂದು ಕಡೆಗೆ ಅಂದ್ರೆ ಮಕ್ಕಳನ್ನ ಜ್ಞಾನಹೀನರನ್ನಾಗಿ ಮಾಡೋರು ನೀವೇ. ನಾವೇನು ಕುಡಿಯೋದಕ್ಕೆಲ್ಲ ಹೇಳಿದ್ಮೇಲೆ ನಿಮ್ಗೆ ಮೊದಲು ಸಣ್ಣ ಇದು ಸಣ್ಣ ಬಾಟ್ಲಿ ಕೊಟ್ಟಿರ್ತೀರಿ, ಮುಂದೆ ದೊಡ್ಡದು ಕೂಡ ದೊಡ್ಡ ಬಾಟ್ಲಿ ಕೊಡ್ತೀರಿ.